22 ವರ್ಷಗಳ ಬಳಿಕ ವೃದ್ಧರೊಬ್ಬರು ಮಕ್ಕಳೊಂದಿಗೆ ಸೇರಿಕೊಂಡಿರುವ ಮನ ಮಿಡಿಯುವ ಘಟನೆಯೊಂದು ನಡೆದಿದೆ. 82 ವರ್ಷ ಪ್ರಾಯದ ಅಣ್ಣಯ್ಯ ಬಂಗೇರ ಎನ್ನುವವರು ಮನೆ ಮಂದಿಯೊಂದಿಗೆ ಮುನಿಸಿಕೊಂಡು 22 ವರ್ಷಗಳಿಂದ ದೂರ ಕಳೆದುಕೊಂಡಿದ್ದರು. ಕಾಪುವಿನ ಮಜೂರ್ನಲ್ಲಿ ನೆಲೆ ಪಡೆದುಕೊಂಡು ಒಂಟಿ ಜೀವನ ನಡೆಸ್ತಾ ಇದ್ರು. ಹೀಗಿರುವಾಗ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ಬಂಗೇರರು ಹಾಸಿಗೆ ಹಿಡಿದಿದ್ರು. ಸ್ಥಳೀಯರ ಅನ್ನ, ಆಹಾರ, ಔಷಧೋಪಚಾರದ ನೆರವಿನಿಂದ ಉಸಿರು ಉಳಿಸಿಕೊಂಡಿದ್ರು. ತಿಂಗಳುಗಳಿಂದ ವೃದ್ಧರ ಆರೋಗ್ಯ ಸ್ಥಿತಿ ಬಿಗಡಾಯಿಸಿತ್ತು. ಈ ಸಂದರ್ಭ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ನೆರವಿಗೆ ಬಂದಿದ್ದರು. ಪಿಡಿಒ ಅವರು ಸಮಾಜ ಸೇವಕ ನಿತ್ಯಾನಂದ ಒಳಕಾಡುವರ ಸಹಕಾರದಿಂದ ಅಜ್ಜರಕಾಡು ಜಿಲ್ಲಾಸ್ಪತ್ರೆಗೆ ದಾಖಲುಪಡಿಸಿದ್ರು. ಹಾಗೆಯೇ ಗುಣಮುಖಗೊಂಡಿರುವ ವೃದ್ಧರನ್ನು ಒಳಕಾಡುವರ ಆಸ್ಪತ್ರೆಯಿಂದ ಬಿಡುಗಡೆಗೊಳಿಸಿ ಉಡುಪಿಯ ಹೊಸಬದುಕು ಆಶ್ರಮದಲ್ಲಿ ಪುನರ್ವಸತಿ ಕಲ್ಪಿಸಿದ್ರು. ಬಳಿಕ ಹಿರಿಯ ನಾಗರಿಕರ ಸಹಾಯವಾಣಿಗೆ ಮಾಹಿತಿ ನೀಡಿದರು. ವೃದ್ಧರು ನೀಡಿದ ಮಾಹಿತಿಯಿಂದ ಸಂಬಂಧಿಕರ ವಿಳಾಸ ಪತ್ತೆ ಕಾರ್ಯವು ಯಶಸ್ವಿಯಾಯಿತು. ಅದರಂತೆ ಬಂಗೇರರ ಮಗ, ಮಗಳು ಹೊಸಬದುಕು ಆಶ್ರಮಕ್ಕೆ ಬಂದು ತಂದೆಯನ್ನ ಮನೆಗೆ ಸೇರಿಸಿಕೊಂಡರು. ಮಕ್ಕಳು ತಂದೆಯವರ ಗುರುತು ಹಿಡಿದರು. ಬಂಗೇರರು 22 ವರ್ಷ ಮಕ್ಕಳಿಂದ ಅಂತರ ಕಾಯ್ದುಕೊಂಡಿದ್ದರಿಂದ ಮಕ್ಕಳ ಗುರುತು ಹಿಡಿಯಲು ಬಹಳ ಹೊತ್ತು ತೆಗೆದುಕೊಂಡಿದ್ದರು. ಕಾರ್ಯಾಚರಣೆಯಲ್ಲಿ ಹಿರಿಯ ನಾಗರಿಕ ಸಹಾಯವಾಣಿಯ ಅಶ್ವಿನಿ, ಜಿಲ್ಲಾ ಯೋಜನಾ ಸಂಯೋಜಕಿ ಅಶ್ವಿನಿ, ಆಪ್ತ ಸಮಾಲೋಚಕ ರೋಹನ್ ಅಮೀನ್ ಭಾಗಿಯಾಗಿದ್ದರು. ಕಾಪು ಪೊಲೀಸ್ ಠಾಣೆಯ ಪೊಲೀಸರು, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ವಿನಯ್ ಚಂದ್ರ ಸಹಕರಿಸಿದರು.
ಅವೇ ತುಲೆ ಹೊಗೆ ಸರಿ ತುಲೆ ಮಗಲು ಮಗಲು ನೇ ಮೇರೆ ಮಗಲಿಲ್ಲ 22 ವರ್ಷ ಆಗುದಿಲ್ಲ ಪಾಪ ಆರು ಇರನ್ನ ಕಷ್ಟ ತೂದು ಇರತ್ತಲ್ಲ ಬೈದಿರ್ತದೆ ಅಮ್ಮೇರ ಏತೊಂದು ಗೌರವದಲ್ಲಿ ಅಂದತ್ತೆ ನಿಕಲ್ ತೂತೆಲ್ಲ ಜೋಕುಲು ಕಡ್ತದೆ ಅವು ಮುಖ್ಯ ಅತ್ತೆ ಅಂದತ್ತೆ ತುಲೆ ಸರಿ ತುಲೆ ಗೊತ್ತಾಪಣ ಅತ್ತ ಬಂಡೆ ಅರೆ ಪಂಡಿ ಇದೇ ಗೊತ್ತಿಜ್ಜಿ ಅರೆ ಮಾಡಿನಿ
ಇವರು ಅದನ್ನು ಅವರ ಕಸಿನ್ಸ್ಗೆ ಮಾರಿದಾರೆ ಸುದ್ದಿ ಇತ್ತು. ಮತ್ತೆ ನನಗೆ ಅವರಿಗೆ ದಾಖಲೆ ನನ್ನಲ್ಲಿ
ಉಂಟು ಕೇಳಲಿಕ್ಕೆ ಉಂಟು ಹೇಳಿದ್ರಪ್ಪ, 1.5 ಎಕರೆ ಗದ್ದೆ ಏನಾದ್ರು.
ಇದೆ. ಅಲ್ಲ, ಅದೊಂದೇ ಸರ್, ಅದೇ ಇಲ್ಲಿನ ಅದನ್ನು ಶೇರನ್ನು ಮಾರಿದ್ರ ಆನಂತರ ಅಲ್ಲಿ ಮಜೂರ್ ಅಂತ ಹೇಳಿ.